ಅನೇಕ ದಶಕಗಳಿಂದ ಬೇಡ ಜಂಗಮರು ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿ ಅನುಕ್ರಮನ ಮಾಡಿದ್ದೇವೆ. ಆ ಕಾರಣಕ್ಕಾಗಿ ನಮಗೆ ಸಂವಿಧಾನಬದ್ಧವಾಗಿ ದಕ್ಕಿದ ಹಕ್ಕನ್ನು ಅನೇಕ ದಶಕಗಳಿಂದ ನಾವು ಬೇಡ ಜಂಗಮರು ತಹಶೀಲ್ದಾರ್ ಅವರಿಗೆ ಅರ್ಜಿಯನ್ನು ಸಲ್ಲಿಸಿ ಅವರು ಕಾನೂನುಬದ್ಧವಾಗಿ ನಿಯಮಗಳನ್ನು ಪಾಲಿಸಿ ದಾಖಲೆ ಪುರಾವೆಗಳನ್ನು ನೋಡಿ ತೀರ್ಮಾನವನ್ನು ತೆಗೆದುಕೊಂಡು ಈ ರಾಜ್ಯದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜಾತಿ ಪ್ರಮಾಣ ಪತ್ರ ಬೇಡ ಜಂಗಮರಿಗೆ ನೀಡಿದ್ದಾರೆ. ಆ ಜಾತಿ ಪ್ರಮಾಣ ಪತ್ರದ ಆಧಾರವಾಗಿ ಸರ್ಕಾರದ ಸೌಲಭ್ಯಗಳನ್ನ ಅಷ್ಟೇ ಅಲ್ಲ, ಉದ್ಯೋಗದಲ್ಲಿ ಶಿಕ್ಷಣದಲ್ಲಿ ಮೀಸಲಾತಿ ಇದೆ, ಅದನ್ನ ಎಲ್ಲ ಅನುಭವಿಸಿದ್ದಾರೆ. ನ್ಯಾಯಾಧೀಶರಾಗಿದ್ದಾರೆ, ಅವರು ನಿವೃತ್ತಿ ಹೊಂದಿದ್ದಾರೆ. ಅಷ್ಟೇ ಅಲ್ಲ, ಅನೇಕರು ಚುನಾವಣೆಗೆ ಸ್ಪರ್ಧಿಸಿದ್ದಾರೆ ನ್ಯಾಯಬದ್ಧವಾಗಿ. ಅವರಿಗೆ ಸಿಕ್ಕಂತ ಜಾತಿ ಪ್ರಮಾಣ ಪತ್ರ ಆಧಾರದ ಮೇಲೆ ಚುನಾವಣೆಯನ್ನ ಸಹ ಸ್ಪರ್ಧೆಯನ್ನು ಮಾಡಿದ್ದಾರೆ. ಈ ರೀತಿಯಾಗಿ ನಾವು ಈ ಸರ್ಕಾರಕ್ಕೆ ಇತ್ತಿತ್ತಲಾಗಿ ಏನೋ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಕಲ್ಯಾಣ ಸಮಿತಿಯವರು ಬೇಡ ಜಂಗಮರ ಜಾತಿಯ ಪ್ರಮಾಣ ಪತ್ರವನ್ನು ಕೊಡುವುದನ್ನ ಮೌಖಿಕವಾಗಿ ಮತ್ತು ಕೆಲವು ಸಚಿವರನ್ನ ಹಿಡಿದು ಪ್ರಮಾಣ ಪತ್ರವನ್ನ ಕೊಡಬಾರದು ಅಂತೇಳಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಆ ಸಂದರ್ಭದಲ್ಲಿ ಅವರಿಗೆ ಮನವಿಯನ್ನ ಕೊಟ್ಟು ಕಾನೂನುಬದ್ಧವಾಗಿ ತಾವು ಈ ವಿಷಯವನ್ನು ತೆಗೆದುಕೊಳ್ಳಲಿಕ್ಕೆ ಬರುವುದಿಲ್ಲ, ಯಾಕೆಂದ್ರೆ ಈಗಾಗಲೇ ಕರ್ನಾಟಕದ ಉಚ್ಚ ನ್ಯಾಯಾಲಯದಲ್ಲಿ ಆದೇಶಗಳಾಗಿವೆ, ಅದರ ಕಾಪಿಯನ್ನು ಕೊಟ್ಟಿದ್ದೇವೆ. ಕೆಲವು ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕಾಗಿ ಬೇಡ ಜಂಗಮರ ಸಮಾಜವನ್ನ ನಿರ್ನಾಮ ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡಿದ್ದಾರೆ. ನಾವು ಎಂದೂ ಹಿಂಸೆಯನ್ನ ಮಾಡಿದವರಲ್ಲ, ಅಹಿಂಸಾತ್ಮಕವಾಗಿ ಹೋರಾಟಗಳನ್ನ ಸತ್ಯಾಗ್ರಹನ ಮಾಡ್ತಾ ಬಂದಿದ್ದೇವೆ. ಈ ಕಾರಣಕ್ಕಾಗಿಯೇ ನಮ್ಮ ಮೇಲೆ ಏನು ಗದಾ ಪ್ರಹಾರ ಮಾಡಿದ ಸಂದರ್ಭಗಳಲ್ಲಿ ಅವರು ಯಾರು ಅವರು ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಕೋರ್ಟಿನಿಂದ ಅವರಿಗೆ ಕೆಲವು ಪ್ರಕರಣಗಳಲ್ಲಿ ತೀರ್ಮಾನಗಳನ್ನು ಆಗಿ ಶಿಕ್ಷೆಯನ್ನು ಒದಗಿಸಿದ್ದಾರೆ. ಆ ಕಾರಣಕ್ಕಾಗಿ ಯಾರು ಶಾಂತಿ ಪ್ರಿಯರು ಮೇಲೆ ಗದಾ ಪ್ರ ಆದ ಸಂದರ್ಭದಲ್ಲಿ ಇಸ್ಕಾ ಕೊಯಿ ನೈ ಹೈ ಉಸ್ಕಾ ಖುದಾ ಹೈ ಯಾರು, ಆ ಕಾರಣಕ್ಕಾಗಿ ಆ ನಂಬಿಕೆಯನ್ನಿಟ್ಟು ನಾವು ಸರ್ಕಾರವನ್ನ ಕೇಳೋದು ಏನು ಅಂದ್ರೆ, ಈಗಾಗಲೇ ನಮ್ಮ ಪರವಾಗಿರುವ ಹೈಕೋರ್ಟಿನ ಆದೇಶಗಳು ಮತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸುತ್ತೋಲೆಗಳು ಏನಿವೆ, ಆ ಆಧಾರದ ಮೇಲೆ ಈಗಾಗಲೇ ಜಾತಿ ಪ್ರಮಾಣ ಪತ್ರ ಬೇಡ ಜಂಗಮರಿಗೆ ಕೊಟ್ಟಿದ್ದಾರೆ, ನಿಯಮಬದ್ಧವಾಗಿ, ಕಾನೂನುಬದ್ಧವಾಗಿ. ಆದ್ರೆ ಈಗ ರಾಜಕಾರಣ ಕೂಡಿ ಕೆಲವು ದುಷ್ಟ ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕಾಗಿ ನಮ್ಮ ಸಮಾಜವನ್ನ ಬಲಿ ಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ಸರ್ಕಾರವನ್ನ ಒತ್ತಾಯ ಮಾಡೋದು ಏನು ಅಂದ್ರೆ, ಈಗಾಗಲೇ ಅವರಿಗೆ ಮನವರಿಕೆಯಾಗಿದೆ. ಅನೇಕ ಉನ್ನತ ಮಟ್ಟದ ಅಧಿಕಾರಿಗಳು, ರಾಜಕಾರಣಿಗಳು, ಸಾರ್ವಜನಿಕರು, ಎಲ್ಲ ಸಮಾಜದವರು ಸಹ ಗೊತ್ತಾಗಿದೆ. ಅವರಿಗೆ ಮೊದಲು ಗೊತ್ತಿರಲಿಲ್ಲ ಏನೋ ಕಾನೂನಲ್ಲಿ ಏನಿದೆ, ಇವರಿಗೆ ದಾಖಲೆ ಪುರಾವೆ ಬೇಡ ಜಂಗಮರಿಗೆ ಏನಿವೆ, ಇದನ್ನೆಲ್ಲ ನಾವು ಸುಮಾರು ಮೂವತ್ತೇಳು ಸಾರಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ, ಸಮಾಜ ಕಲ್ಯಾಣ ಸಚಿವರಿಗೆ, ಉನ್ನತ ಮಟ್ಟದ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಅಷ್ಟೇ ಅಲ್ಲ, ನಾವು ನಮ್ಮ ಮನವಿಯನ್ನ ಗೌರವಾನ್ವಿತ ರಾಷ್ಟ್ರಪತಿಗಳಿಗೂ ಸಹ ಕಳಿಸಿದ್ದೇವೆ. ಅಷ್ಟೇ ಅಲ್ಲ, ಪ್ರಧಾನಮಂತ್ರಿಗಳಿಗೂ ಕಳಿಸಿದ್ದೇವೆ. ಪ್ರಧಾನಮಂತ್ರಿಗಳು ಆಫೀಸ್ನಿಂದ ಇಲ್ಲಿಯ ಮುಖ್ಯ ಚೀಫ್ ಸೆಕ್ರೆಟರಿ ಅವರಿಗೆ ಅವರಿಗೂ ಸಹ ಅಲ್ಲಿಂದ ದೆಹಲಿಯಿಂದ ಪತ್ರ ಬಂದಿದೆ.